ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ಸರ್ ಇದು ಒಂಡೆ ಏನು ಒಂದು ಗಣಿ ಕಳಿಸ್ಕೊಟ್ಟಿದ್ರಲ್ಲ ಹಾಂ ಸರ್ ಹೌದು ಮಾಡೆಲ್ ಎಷ್ಟು ಗಡಿ ಇದು ಸರ್ ಎರಡು ಸಾವಿರದ ಹದಿನೈದು ಓನರ್ ಎಷ್ಟು ಇದರ ಗಡಿ ಸರ್ ಓನರ್ ಇದು ತರ್ಡ್ ಓನರ್ ಆಗಿದೆ ಸರ್ ಡಾಕ್ಯುಮೆಂಟ್ಸ್ ಸರ್ ನಿಮಗಿದೆ ಗಡಿದು ಹಾ ಸರ್ ರನ್ನಿಂಗ್ ಇದೆ ಸರ್ ಗಾಡಿ ರನ್ನಿಂಗ್ ಎಷ್ಟು ಆಗಿದೆ ಸರ್ ಎಂಬತ್ತು ಸಾವಿರ ಓಡಿದೆ ಎಂಬತ್ತು ಸಾವಿರ ಓಡಿದೆ ಹೌದು ಸರ್ ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು ಹ್ಞೂ ಸರ್ ಟೈರ್ ನಾಲ್ಕು ಹೊಸ ಇದು ಫೀಚರ್ಸ್ ಏನು ಬರುತ್ತೆ ಒಳಗಡೆ ಸರ್ ಎ ಸಿ ಪವರ್ ಸ್ಟೇರಿಂಗ್ ಬರುತ್ತೆ ಸರ್ ಎ ಸಿ ಪವರ್ ಸ್ಟೇರಿಂಗ್ ಹ್ಞೂ ಏನಿಲ್ಲ ಏನಿಲ್ಲ ಸರ್ ಎ ಸಿ ಪವರ್ ಸ್ಟೇರಿಂಗ್ ಫೋರ್ ಅಂಡ್ ಬರಲ್ಲ ಅಲ್ಲ ಗಾಡಿ ಫೋರ್ ಹಂಡ್ರೆಡ್ ಬರಲ್ಲ ಸರ್ ಫೋರ್ ಹಂಡ್ರೆಡ್ ಬರಲ್ಲ ಹ್ಞೂ ಪೆಟ್ರೋಲ್ ಬರುತ್ತಲ್ಲ ಗಾಡಿ ಹ್ಞೂ ಸರ್ ಪೆಟ್ರೋಲು ಮೈಲೇಜ್ ಎಷ್ಟು ಕೊಡ್ತಾ ಇದೆ ಗಾಡಿ